ಜೈಲಿನಲ್ಲಿ ದರ್ಶನ್ ಹೆಂಗಿದ್ದಾರೆ? ಸೊರ್ಗಿದ್ದಾರಾ? ಫಿಟ್ ಆಗಿದ್ದಾರಾ? ಚಕ್ರವರ್ತಿ ಅಂತಿದ್ದ ದರ್ಶನ್ ಪರಿಸ್ಥಿತಿ ಜೈಲಿನಲ್ಲಿ ಸದ್ಯಕ್ಕೆ ಹೇಗಿದೆ ಗೊತ್ತಾ? ಜೈಲು ಸೇರಿ ಒಂದು ತಿಂಗಳಾಯ್ತ್ರಿ. ಹಾಗಾದ್ರೆ ಹೇಗಿದೆ ದಾಸನ ಲೈಫ್ ಜೈಲಿನಲ್ಲಿ? ಅಭಿಮಾನಿಗಳೇ, ಇದು ನಿಮ್ಮ ಡಿ ಬಾಸ್ಗೆ ಸೇರಿದಂತಹ ಬಿಗ್ ನ್ಯೂಸ್. ಜೈಲಲ್ಲಿ ದರ್ಶನ್ ಅನ್ನ ಕಾಯೋದೇ ಅಧಿಕಾರಿಗಳಿಗೆ ಬಿಗ್ ಟಾಸ್ಕ್ ಆಗಿದೆ. ಅದ್ರ ಬಗ್ಗೆ ನೋಡೋಣ. ಜೈಲು ಸೇರಿ ಒಂದು ತಿಂಗಳಾಯ್ತು ದರ್ಶನ್ ಅವರು. ಅಭಿಮಾನಿಗಳೇ, ಇದು ದರ್ಶನ್ಗೆ ಸೇರಿದಂತಹ ಬಿಗ್ ನ್ಯೂಸ್. ಹೇಗಿದ್ದಾರೆ ದರ್ಶನ್ ಅವರು? ಫಿಟ್ ಅಂಡ್ ಫೈನ್ ಆಗಿದ್ದಾರಾ ಅಥವಾ ಸೊರಗಿದ್ದಾರಾ, ಮಂಕಾಗಿದ್ದಾರಾ ಅಥವಾ ಆಕ್ಟಿವ್ ಆಗಿದ್ದಾರಾ? ಇದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಗ್ಯಾರಂಟಿ ನ್ಯೂಸ್ ನಲ್ಲಿ ಕೊಡ್ತಾ ಹೋಗ್ತೀವಿ. ಇದು ದರ್ಶನ್ಗೆ ಸಂಬಂಧಪಟ್ಟ ಸುದ್ದಿ. ಏನ್ ಮಾಡ್ತಾ ಇದ್ದಾರೆ, ಹೇಗಿದ್ದಾರೆ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ? ಜೈಲಿನಲ್ಲಿರೋ ದರ್ಶನ್ ಅವ್ರನ್ನ ಕಾಯೋದೇ ಅಧಿಕಾರಿಗಳಿಗೆ ಬಿಗ್ ಟಾಸ್ಕ್ ಆಗಿದೆಯಂತೆ. ಈಗಾಗ್ಲೇ ಕೋರ್ಟ್ ಎದುರು ವಿಷ ಕೇಳಿದ್ರು ನಟ ದರ್ಶನ್, ನಾನ್ ಬೇಕಾದ್ರೆ ಸಾಯ್ತೀನಿ, ಒಂದ್ ತೊಟ್ಟು ವಿಷ ಕೊಟ್ಬಿಡಿ ಅಂದಿದ್ರು. ಜೈಲು ಜೀವನ ಇಲ್ಲಿನ ನರಕದಲ್ಲಿರಕ್ ಆಗ್ತಾ ಇಲ್ಲ ಅಂತ ಕಣ್ಣೀರ್ ಹಾಕ್ಬಿಟ್ಟಿದ್ರು. ಇದರ ನಡುವೆ ಜೈಲಧಿಕಾರಿಗಳಿಗೆ ಹೊಸ ಟೆನ್ಷನ್ ಶುರುವಾಗಿದೆ. ಸೆಲ್ನಿಂದ ಹೊರ ಬರಕ್ಕೆ ಪರ್ಮಿಷನ್ ಇದ್ರೂ ಕೂಡ ದರ್ಶನ್ ಹೊರ ಕಾಲಿಡ್ತಾ ಇಲ್ವಂತೆ. ಮ್ಯಾನ್ಯುಯಲ್ ನಂತೆ ವಾಕಿಂಗ್ಗೆ ಪರ್ಮಿಷನ್ ಇದೆ ಆ ಕಾರಿಡಾರ್ ನಲ್ಲಿ ಓಡಾಡಕ್ಕೆ, ಆದ್ರೂ ಜೈಲಧಿಕಾರಿಗಳಿಗೆ ಅಂದ್ರೆ ಈಗ ದರ್ಶನ್ ಹೊರಗ್ ಬರ್ತಾ ಇಲ್ವಲ್ಲ, ಅದು ಭಯವನ್ನ ಹುಟ್ಟಿಸಿದೆ, ಟೆನ್ಷನ್ ಶುರು ಆಗ್ತಾ ಇದೆ. ಒಂದ್ ತೊಟ್ಟು ವಿಷವಾದ್ರೂ ಕೊಟ್ಬಿಡಿ ಮಹಾಸ್ವಾಮಿಗಳೇ ಅಂತ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ನ್ಯಾಯಾಧೀಶರ ಮುಂದೆ ಕೇಳಿದ್ರಲ್ಲ ದರ್ಶನ್, ಇದು ಆತಂಕಕ್ಕೆ ಕಾರಣವಾಗಿದೆ. ಅವರು ಕೇಳಿದ್ರು, ನನ್ಗೆ ಒಳಗೆ ಇದ್ದು ಇದ್ದು ಬಿಸಿಲು ನೋಡೆ ಯಾವುದೋ ಕಾಲ ಆಗ್ಬಿಟ್ಟಿತ್ತು, ಇದು ಬಟ್ಟೆ ಎಲ್ಲ ವಾಸನೆ ಬಂದಿದೆ, ರೂಮಲ್ಲಿ ಫಂಗಸ್ಗಳಾಗಿದೆ, ಹೊರಗೆ ಓಡಾಡಕ್ಕಾದ್ರೂ ಅವಕಾಶ ಕೊಡಿ, ಒಂದೆರಡು ಬೆಡ್ಶೀಟ್ ಕೊಡ್ಸಿ, ಕನಿಷ್ಠ ಸೌಲಭ್ಯ ಕೊಡಿ ಸಾಕು ಅಂತ ಕೇಳಿದ್ರು. ಕೋರ್ಟ್ ಓಕೆ ಅಂದಿತ್ತು. ಓಕೆ ಅಂದ ಮೇಲೂ ಇವ್ರು ಯಾಕೆ ಹೊರಗೆ ಬರ್ತಾ ಇಲ್ಲ? ಮಾನಸಿಕವಾಗಿ ಕುಗ್ಗ್ ಹೋಗ್ಬಿಟ್ಟಿದ್ದಾರ? ಎಲ್ಲವನ್ನೂ ವ್ಯಂಗ್ಯವಾಗಿ ಹೇಳಕ್ ಸಾಧ್ಯ ಆಗಲ್ಲ ನೋಡಿ. ಎಲ್ಲವೂ ಇದ್ದು ಈಗ ಇಂತಹ ಕಾರಣಗಳಿಗೆ ಒಳಗ್ ಬಂದಂತಹ ಸಂದರ್ಭದಲ್ಲಿ ವಿಪರೀತವಾಗಿ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಡ್ತಾರೆ. ಏನ್ ಮಾಡ್ಬೇಕು, ಹೇಗ್ ಹೊರಗ್ ಹೋಗ್ಬೇಕು, ಎಲ್ಲಾ ಪ್ರಯತ್ನಗಳನ್ನ ಮಾಡಿ ಪ್ರಯತ್ನಗಳು ಯಾವಾಗ ಫಲ ಕೊಡಲ್ವೋ, ಆಮೇಲೆ ಈಗ ಮಾತಾಡಕ್ ಯಾರೂ ಇಲ್ಲ ಜೊತೆಯಲ್ಲಿ. ಮುಂಚೆ ಆದ್ರೂ ಅದೊಂದು ಗ್ಯಾಂಗ್ ಇತ್ತು, ಅವರೆಲ್ಲರೂ ಈಗ ಬೇರೆ ಬೇರೆ ಸೆಲ್ಲಿಗೆ ಹಾಕಿದಾರೆ ಅವ್ರನ್ನ, ಯಾರು ಇಲ್ಲ, ಒಬ್ಬಂಟಿ ಆಗಿದ್ದಾರೆ ದರ್ಶನ್. ವಿಪರೀತವಾಗಿ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಟ್ಟಿರ್ತಾರೆ. ಇವರ ದೇಹಗಳೆಲ್ಲ ಹೇಗಿರುತ್ತೆ ಅಂದ್ರೆ, ಇವತ್ತು ಚೆನ್ನಾಗಿ ಪ್ರೋಟೀನ್ ಇಂಟೇಕ್ ಆಯ್ತು, ಡಯಟ್ ಮಾಡ್ತಾ ಇದ್ದೀನಿ, ವರ್ಕೌಟ್ ಆಯ್ತು, ಒಂದು ಕ್ಯಾಮ್ರಾ ನೋಡ್ದೆ ಇವತ್ತು ನಾನು ಶೂಟಿಗೆ ಹೋಗಿ ಬಂದೆ, ಆಕ್ಟಿವ್ ಆಗಿರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಮಂಕ್ ಆಗ್ಬಿಡ್ತಾರೆ. ಹಂಗಿದ್ದಾಗ ಈ ರೀತಿಯ ಪರಿಸ್ಥಿತಿಯಲ್ಲಿ ಒಳಗಿರೋದಿದೆಯಲ್ಲ, ವಿಪರೀತ ಸಮಸ್ಯೆ, ವಿಪರೀತ ಕಷ್ಟವಾಗುತ್ತೆ. ನಾವು ಹೇಳಿದಷ್ಟು ಅಥವಾ ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ ಜೈಲಿನ ಒಳಗೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಕ್ಲಾಸ್ ತಗೊಂಡಿತ್ತು, ಎಲ್ಲಾದ್ರೂ ನಾವು ಇನ್ನೊಂದ್ಸಲ ಆ ಫೋಟೋಗಳು ವೈರಲ್ ಆಗೋದು, ಅಂತಹ ಫೆಸಿಲಿಟೀಸ್ ಕೊಡೋದು ನೋಡ್ಬಿಟ್ರೆ ಜೈಲಧಿಕಾರಿಗಳಿಗೆ ಯೂನಿಫಾರ್ಮ್ ಬಿಚ್ಚಿಸ್ಬಿಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ಕೆಲ್ಸದಿಂದ ಕಿತ್ ಕಳಿಸ್ತೀನಿ ಮನೆಗೆ ಅಂತ. ಇದಾಗ್ತಾ ಇದ್ದಂತೆ ಯಾರ್ ತಾನೇ ತೀರಾ ಪರ್ಸನಲ್ ಆಗಿ ರೆಸ್ಟ್ ತಗೊಳಕ್ ರೆಡಿ ಇರ್ತಾರೆ. ಅವರು ದೊಡ್ಡ ಸ್ಟಾರ್ ಆದ್ರೂ ಆಗಿರ್ಲಿ, ಮತ್ತೊಂದಾದ್ರೂ ಆಗಿರ್ಲಿ, ಜೈಲ್ ಮ್ಯಾನ್ಯುಯಲ್ ಅಲ್ಲಿ ಎಲ್ರಿಗೂ ಕೈದಿಗಳಿಗೆ ಏನಿದೆ, ಆರೋಪಿಗಳಿಗೆ ಏನಿದೆ ಫೆಸಿಲಿಟೀಸ್ ಅಷ್ಟು ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು. ನೋಡಿ ಅಲ್ಲಿ ದರ್ಶನ್ ಅವರು ಬ್ಯಾಗ್ ಹೊತ್ಕೊಂಡ್ ಬಂದ್ರು. ಸ್ವಲ್ಪ ಹೊತ್ಕೊಂಡ್ ಬರೋಷ್ಟ್ರಿಗೆ ಬೆನ್ನೋವು ಬಂದಿದೆ ಅವ್ರಿಗೆ. ರಾಜಾತಿಥ್ಯ ಕೇಸ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು. ಸುಪ್ರೀಂ ಕೋರ್ಟ್ ಇರುವ ಶಾಕ್ಗೆ ಜೈಲಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ದರ್ಶನ್ ಮೇಲೆ ಹೆಚ್ಚಿನ ನಿಗಾ ವಹಿಸಿದ್ದಾರೆ ಜೈಲಧಿಕಾರಿಗಳು. ಯಾವುದೇ ರೌಡಿ ಶೀಟರ್ಗಳ ಸಂಪರ್ಕ ದೊರೆಯದಂತೆ ನಿಗಾ ವಹಿಸ್ತಾ ಇದ್ದಾರೆ. ಒಬ್ಬಂಟಿ ದರ್ಶನ್ ಈಗ. ದರ್ಶನ್ ಬಳಿ ಯಾವ ಅಧಿಕಾರಿ ಹೋಗ್ತಾರೆ, ಬರ್ತಾರೆ, ಏನ್ ಮಾತಾಡ್ತಾರೆ, ಯಾವ ಕೆಲ್ಸದ ಮೇಲೆ ಅವ್ರ ಹತ್ರ ಹೋಗ್ತಾರೆ, ಇದೆಲ್ಲದ್ರ ಬಗ್ಗೆ ನಿಗಾ ಇಟ್ಟಿದ್ದಾರೆ. ಇಂತಿಷ್ಟು ಅಧಿಕಾರಿಗಳು ದರ್ಶನ್ ಸೆಲ್ ಬಳಿ ಹೋಗ್ಬೇಕು ಅಂತ ಕೂಡ ನಿರ್ಧಾರ ಆಗಿದೆ. ಸೆಲ್ ಬಳಿ ಹೋಗೋರು ಬಾಡಿ ವಾರ್ನ್ ಕ್ಯಾಮ್ರಾವನ್ನ ಧರಿಸ್ಲೇಬೇಕು. ಅಂದ್ರೆ ಜೇಬ್ ಹತ್ರ ಇಟ್ಟಿರ್ತಾರೆ, ಏನ್ ಮಾತಾಡ್ತಾರೆ, ಏನು ಎತ್ತ ಎಲ್ಲವೂ ಅದ್ರಲ್ಲಿ ರೆಕಾರ್ಡ್ ಆಗುತ್ತೆ. ರಾಜಾತಿಥ್ಯ ಕೇಸ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದಾಗಿನಿಂದ ದರ್ಶನ್ ಅವ್ರಿಗೆ ಒಂದ್ ರೀತಿ ಗ್ರಹಣ, ಇವತ್ತು ಬೇರೆ ಸೂರ್ಯಗ್ರಹಣ ಅಲ್ವಾ, ಸೊ ಆ ಉದಾಹರಣೆ ಕೊಡ್ಬೋದು, ಗ್ರಹಣ ಬಡ್ದಂಗ್ ಆಗ್ಬಿಟ್ಟಿದೆ ಅವ್ರಿಗೆ. ಇದು ಹಳೆಯ ಫೋಟೋವನ್ನ ನೋಡ್ತಾ ಇದ್ದೀರಿ. ಎಲ್ಲ ರೌಡಿ ಶೀಟರ್ಗಳ ಜೊತೆಗೆ ಒಂದು ಟೀ ಕಪ್ಪನ್ನ ಇಟ್ಕೊಂಡು, ಕೈಯಲ್ಲಿ ಸಿಗರೇಟ್ ಅನ್ನ ಇಟ್ಕೊಂಡು, ಅಲ್ಲಿ ಏನು ಐಷಾರಾಮಿ ಫೆಸಿಲಿಟೀಸ್ ಅಂತೀವೋ ಜೈಲ್ ಪಾಲಿಗೆ ಅದು ನಿಜಕ್ಕೂ ಹೈಫೈ ಫೆಸಿಲಿಟೀಸೇ. ದರ್ಶನ್ ಅವ್ರ ಪಾಲಿಗೆ ಅಲ್ದೇ ಇರ್ಬೋದು, ಆದ್ರೆ ಅವ್ರು ಇರುವಂತದ್ದು ಜೈಲ್ನಲ್ಲಲ್ವಾ, ಅಲ್ಲಿ ಅದು ಹೈಫೈ ಫೆಸಿಲಿಟೀಸೇ. ಅದೆಲ್ಲ ಫೋಟೋಗಳು ವೈರಲ್ ಆಗಿತ್ತು. ಅದಾದ್ಮೇಲೆ ಇವರು ಬೇಲ್ ಸಿಕ್ಕಿ ಶೂಟಿಂಗ್ ಮತ್ತೆ ಆಸ್ಪತ್ರೆಯ ಕಾರಣವನ್ನ ಕೊಟ್ಟು ಹೊರಗೋಗಿದ್ರು. ಆಗ ಇದೆಲ್ಲವೂ ಚರ್ಚೆಗೆ ಬಂದಿತ್ತು. ಸುಪ್ರೀಂ ಕೋರ್ಟ್ ಈಗ ಕ್ಲಾಸ್ ತಗೊಂಡು ಎಲ್ರಿಗೂ ಏನ್ ಫೆಸಿಲಿಟೀಸ್ ಕೊಡ್ತೀರೋ ಅದನ್ನೇ ಕೊಡಿ. ಅವ್ರು ಹೊರಗೆ ಯಾವ್ದಾದ್ರು ಬಾಸ್ ಇರ್ಬೋದು, ಯಾವ್ದಾದ್ರು ಸ್ಟಾರ್ ಇರ್ಬೋದು, ಬಟ್ ಆರೋಪಿ ಆರೋಪಿನೇ, ಕಾನೂನು ಎಲ್ರಿಗೂ ಒಂದೇ, ಒಬ್ರಿಗೆ ಮೇಲೆ ಕೆಳಗೆ ಅನ್ನೋದಿಲ್ಲ ಅನ್ನುವಂಥದ್ದನ್ನ ಪ್ರೂವ್ ಮಾಡಿತ್ತು. ಅದ್ರ ಬೆನ್ನಲ್ಲೇ ದರ್ಶನ್ ಅವ್ರಿಗೆ ನಿಜಕ್ಕೂ ಒಂದ್ ರೀತಿ ಗ್ರಹಣ ಬಡ್ದಂಗ ಆಗ್ಬಿಟ್ಟಿದೆ. ಯಾರ ಹತ್ರನೂ ಮಾತಾಡ್ತಾ ಇಲ್ಲ. ಇನ್ ಲಿಮಿಟೆಡ್ ಆಫೀಸರ್ಸ್ಗಳು ಅವ್ರನ್ನ ಹೋಗ್ತಾರೆ, ಏನ್ ಕೆಲ್ಸ ಇರುತ್ತೋ ಅದನ್ನ ಮಾತಾಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇದು ಹೆಂಗಾಗ್ತಾ ಇದೆ ಅಂದ್ರೆ, ಅವ್ರನ್ನ ಕಾವಲು ಕಾಯ್ತಾ ಇರ್ತಾರಲ್ಲ ಅವ್ರಿಗೆ ಭಯ. ಯಾಕಂದ್ರೆ ಮೊನ್ನೆ ನೋಡಿದ್ರೆ ಇವರು ನ್ಯಾಯಾಧೀಶರ ಬಳಿ ನಂಗೊಂದು ತೊಟ್ಟು ವಿಷ ಬೇಕಾದ್ರೂ ಕೊಟ್ಬಿಡಿ ಅಂದಿದ್ರು. ಅಂದ್ರೆ ಮಾನಸಿಕವಾಗಿ ಕುಗ್ಗ್ ಹೋಗ್ಬಿಟ್ಟಿರ್ತಾರೆ. ಯಾವ ನಿರ್ಧಾರವನ್ನ ತಗೋಬಿಡ್ತಾರೆ, ಯಾವ ನಿರ್ಧಾರ ಏನಾದ್ರು ಕೆಟ್ಟ ನಿರ್ಧಾರ ಮಾಡ್ಬಿಟ್ರೆ ಜೈಲಿನ ಮೇಲೆ ಅಪವಾದ ಅದು. ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಅವ್ರನ್ನ ಗಮನಿಸ್ತಾ ಇದ್ದಾರೆ. ಓಕೆ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ನನ್ನ ಕಲೀಗ ಅಜಯ್ ನೀಡ್ತಾರೆ. Good morning Ajay. ಅಲ್ಲ, ಇವರೇ ಕೇಳಿದ್ದು ಸ್ವಲ್ಪ ನನಗೆ ಫ್ರೀ ಕೊಡಿ, ಬ್ರೀತಿಂಗ್ ಸ್ಪೇಸ್ ಕೊಡಿ, ಹೊರಗೆ ಓಡಾಡಕ್ ಅವಕಾಶ ಮಾಡ್ಕೊಡಿ, ಒಂದೆರಡು ಬ್ಲಾಂಕೆಟ್ ಕೊಡಿ ಅಂತ. ಕೋರ್ಟ್ ಓಕೆ ಅಂದ್ಮೇಲೂ ಕೂಡ ಈ ಪ್ರಮಾಣದಲ್ಲಿ ಮಂಕಾಗಿ ಆ ನಾಲ್ಕು ಗೋಡೆ ಒಳಗೆ ಕೂತಿರೋದು ಯಾಕೆ ದರ್ಶನ್, ಹೊರಗೆ ಯಾಕೆ ಬರ್ತಾ ಇಲ್ಲ, ಏನಾಗ್ತಾ ಇದೆ, ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತವಾಗ್ಲೂ ವಿದ್ಯಾ, ಈಗಾಗಲೇ ಏನು ನಟ ದರ್ಶನ್ ಅವ್ರಿಗೂ ಕೂಡ ಅಂದ್ರೆ ಸೆಕ್ಯೂರಿಟಿಯನ್ನು ಕೂಡ ಈಗಾಗಲೇ ಹೆಚ್ಚು ಮಾಡಿರುವಂಥದ್ದು. ಅದೇ ಎಲ್ಲೋ ಒಂದ್ ಕಡೆ ಇವರ ಒಂದು ಕೋಪಕ್ಕೂ ಕೂಡ ಕಾರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರತಿ ಶಿಫ್ಟ್ಗೂ ಕೂಡ ಏನು ಅಲ್ಲಿ ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡಲಾಗಿರುವಂಥದ್ದು. 3 ಶಿಫ್ಟ್ನಂತೆ ಅಲ್ಲಿ ಆ ಜೈಲಿನ ಸಿಬ್ಬಂದಿಗಳು ಕೂಡ ಈಗಾಗಲೇ ವರ್ಕ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂಥದ್ದು. ಅದರಲ್ಲೂ ಕೂಡ ಬಾಡಿ ಓನ್ ಕ್ಯಾಮ್ರಾ ಕೂಡ ಅಲ್ಲಿ ಲಭ್ಯ ಇರುತ್ತೆ. ಪ್ರತಿಯೊಬ್ಬ ಸಿಬ್ಬಂದಿಯ ಕೂಡ ಏನಿರ್ತಾನೆ ಆತ ಅಲ್ಲಿರುವಂತಹ ಸಂದರ್ಭದಲ್ಲಿ ಕೂಡ ಆತನ ಜೊತೆಗೆ ಬಾಡಿ ಓನ್ ಕ್ಯಾಮ್ರಾ ಇರಲೇಬೇಕಾಗತ್ತೆ. ಸೊ ಹೀಗಾಗಿ ಆ ಒಂದು ವಿಚಾರವೂ ಕೂಡ ಈಗ ಅಲ್ಲಿ ಅವರ ಒಂದು ಸಿಟ್ಟಿಗೂ ಕೂಡ ಕಾರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇನ್ನೊಂದು ವಿಚಾರ ಏನಂತಂದ್ರೆ, ಯಾರೇ ಆರೋಪಿಗಳು ಕೂಡ ಜೈಲಿಗೆ ಹೋದ್ರು ಕೂಡ ಅವರನ್ನ ತಕ್ಷಣ ಈಗ ಇನ್ನು ನಾರ್ಮಲ್ ಜೈಲು ಒಳಗಡೆ ಕೂಡ ಕಳಿಸ್ತಾರೆ. ಆದ್ರೆ ಇಲ್ಲಿ ನಟ ದರ್ಶನ್ ಏನಿದ್ದಾರೆ ಅವರಿರುವಂಥದ್ದು ಕೂಡ ಈಗ ಅಂದ್ರೆ ಮಹಿಳೆಯರಿಗಾಗಿ ಕ್ವಾರಂಟೈನ್ ಸೆಲ್ ಅಂತ ಮಾಡಿರೋದು. ಅಲ್ಲಿ ಮಹಿಳೆಯರಿಲ್ಲ, ಆದ್ರೆ ಹೊಸ ಬಿಲ್ಡಿಂಗ್ ಕಟ್ಟಿರ್ತಾರೆ, ಅದಿನ್ನೂ ಏನು ಇನಾಗ್ರೇಟ್ ಆಗ್ಬೇಕಾಗತ್ತೆ. ಸೊ ಆ ಒಂದು ಸೆಲ್ಲಲ್ಲಿ ಈಗ ಅವರನ್ನ ಇಡ್ಲಾಗಿದೆ. ಯಾವುದೇ ರೀತಿಯಂತ ಮಹಿಳಾ ಕೈದಿಗಳಲ್ಲಿ ಇಲ್ಲ, ಆದ್ರೆ ಅದನ್ನ ಮಹಿಳಾ ಕ್ವಾರಂಟೈನ್ ಸೆಲ್ ಅಂತಾನೆ ರೆಡಿ ಮಾಡಿರುವಂಥದ್ದು. ಅಲ್ಲಿ ಇವರನ್ನ ಇಡ್ಲಾಗಿರುವಂಥದ್ದು. ಅಲ್ಲಿಂದ ನಾರ್ಮಲ್ ಜೈಲಿಗೂ ಕೂಡ ಶಿಫ್ಟ್ ಮಾಡಿಲ್ಲ. ಸೊ ಹಾಗಾಗಿ ಇವೆಲ್ಲವೂ ಕೂಡ ಒಂದ್ ರೀತಿ ಅವರ ಸಿಟ್ಟಿಗೂ ಕೂಡ ಕಾರಣ ಆಗಿರುವಂಥದ್ದು. ಇದರ ಜೊತೆಗೆ ನಾರ್ಮಲ್ ಆಗಿ ಎಲ್ಲ ಕೈದಿಗಳಿಗೂ ಕೊಡುವಂತಹ ಏನು ಫೆಸಿಲಿಟೀಸ್ನ ಕೊಡಬೇಕು ಅಂತಲೂ ಕೂಡ ಏನೋ ದರ್ಶನ್ ಪರ ವಕೀಲರು ಕೂಡ ವಾದ ಮಾಡಿದ್ರು. ಅದಕ್ಕೆ ಕೋರ್ಟ್ ಕೂಡ ಸಮ್ಮತಿಯನ್ನು ಸೂಚಿಸಿತ್ತು. ಏನು ಕೊಡಬೇಕೋ ಅದನ್ನು ಮಾತ್ರ ಕೊಡಿ ನೀವು, ಮತ್ತೆ ಜೈಲಿನ ಮ್ಯಾನ್ಯುವಲ್ ಅಲ್ಲಿ ಏನಿದೆ ಅದನ್ನು ಮಾತ್ರ ಅವರಿಗೆ ಒದಗಿಸಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿತ್ತು. ಅದರಂತೆ ಜೈಲಿನ ಅಧಿಕಾರಿಗಳು ಸಹ ಯಾವುದನ್ನ ಕೊಡಬೇಕೋ ಅದನ್ನು ಮಾತ್ರ ಕೊಟ್ಟಿದ್ದಾರೆ. ಆದ್ರೆ ಇವರು ಇಲ್ಲಿ ಎಕ್ಸ್ಟ್ರಾ ಏನೋ ಬೆಡ್ಶೀಟ್ ಆಗಿರ್ಬೋದು ಮತ್ತೆ ತಲೆದಿಂಬಾಗಿರ್ಬೋದು ಇವುಗಳನ್ನು ಕೂಡ ಕೇಳ್ತಾ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ಅವರಿಗೆ ಏನೋ ಬೆನ್ನಿನ ನೋವಿನ ಸಮಸ್ಯೆ ಇರೋದ್ರಿಂದಾಗಿ ಅವರು ಕೂಡ ಕೂರುವಂತ ಸಂದರ್ಭದಲ್ಲಿ ಕೂಡ ಅಷ್ಟೇ ಬೆನ್ನ ಬಳಿಯಲ್ಲಿ ಒಂದು ದಿಂಬನ್ನು ಕೂಡ ಇಟ್ಕೊಂತಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಸೊ ಹೀಗಾಗಿ ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಅವರಿಗೆ ಎಕ್ಸ್ಟ್ರಾ ಕೊಡ್ತಾ ಇಲ್ವಲ್ಲ, ಕೇವಲ ಒಂದು ಬೆಡ್ಶೀಟ್ ಅಥವಾ ದಿಂಬನ್ನ ಕೊಡ್ತಾ ಇಲ್ವಲ್ಲ ಅಂತಾನು ಕೂಡ ಈಗ ಅವರ ಒಂದು ಸಿಟ್ಟಿ ಕಾರಣ ಇದೆ. ಸೊ ಹೀಗಾಗಿ ಅವರಿಗೆ ವಾಕಿಂಗ್ ಮಾಡಕ್ಕೆ ಅವಕಾಶ ಇದ್ರೂ ಕೂಡ ಸೆಲ್ನ ಒಳಗಡೆನೆ ಕೂಡ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಊಟವನ್ನು ಕೂಡ ಬಹುತೇಕವಾಗಿ ಊಟ ಸಮಯಕ್ಕೆ ಹೋಗ್ತಾರೆ, ಆನಂತರ ಬರ್ತಾರೆ, ಅದು ಬಿಟ್ರೆ ಎಲ್ಲೂ ಕೂಡ ಓಡಾಡ್ತಾ ಇಲ್ಲ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಇದು ಈ ಜೈಲಿನ ಅಧಿಕಾರಿಗಳಿಗೂ ಕೂಡ ಈಗಾಗಲೇ ADGP ಆಗಿರುವಂತಹ ಪ್ರಿಸನ್ಸ್ನ ADGP ದಯಾನಂದ್ ಏನಿದ್ದಾರೆ ಅವರು ಕೂಡ ಸ್ಟ್ರಿಕ್ಟ್ ಆಗಿರುವಂಥ ಫಾಲೋ ಏನು ಕೆಲವೊಂದು ಇನ್ಸ್ಟ್ರಕ್ಷನ್ಸ್ಗಳನ್ನು ಕೂಡ ಫಾಲೋ ಮಾಡಲೇಬೇಕಂತನೂ ಕೂಡ ಹೇಳಿರುವಂಥದ್ದು. ಸೊ ಹೀಗಾಗಿ ಅಲ್ಲಿ ಆ ಜೈಲಿನ ಅಧಿಕಾರಿಗಳು ಕೂಡ ಮೇಲಿನ ಅಧಿಕಾರಿಗಳು ಏನು ಹೇಳಿದರೆ ಅದನ್ನ ಫಾಲೋ ಮಾಡ್ತಿದ್ದಾರೆ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ದರ್ಶನ್ ಅವ್ರಿಗೆ ಈ ಹಿಂದೆ ಯಾವಾಗ ಜೈಲಿನ ಅನುಭವ ಏನೋ ಪರಪ್ಪನ ಅಗ್ರಹಾರದಲ್ಲಿದ್ರೋ ಆ ಸಂದರ್ಭದಲ್ಲಿ ಇದ್ದಂಥ ಫೆಸಿಲಿಟೀಸ್ ಈಗ ಸಿಗ್ತಾ ಇಲ್ಲ ಅನ್ನೋ ಒಂದು ಸಿಟ್ಟಿಗೆ ಈ ರೀತಿಯಾದಂಥ ವರ್ತನೆ ಮಾಡ್ತಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂಥದ್ದು. ಸೊ ಹೀಗಾಗಿ ಇದ್ರೂ ಕೂಡ ಏನು ಜೈಲಿನ ಅಧಿಕಾರಿಗಳು ಮಾತ್ರ ಏನು 24 ಗಂಟೆಗಳ ಕಾಲ ಅವರ ಏನು ಸೆಲ್ನ ಕಾವಲಲ್ಲೂ ಕೂಡ ಇರುವಂಥದ್ದು. ಇದರ ಜೊತೆಗೆ CCTV footages ಕೂಡ ಈಗಾಗಲೇ ಸಂಪೂರ್ಣವಾಗಿ ಹಿರಿಯ ಅಧಿಕಾರಿಗಳು ಕೂಡ ಮಾನಿಟರಿಂಗ್ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು. ಮುಂದಿನ ದಿನಗಳಲ್ಲಿ ಇವರಿಗೆ ಏನು ಅವ್ರು ಕೇಳಿದಂಥ ಸೌಲಭ್ಯಗಳು ಸಿಗತ್ತಾ ಇಲ್ವಾ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ಸೊ ಇದು ದರ್ಶನ್ ಅವರ ಪರಿಸ್ಥಿತಿ.